ನಂತರ ಸುಮಾರು ಐವತ್ತು ಅರವತ್ತು ಲಕ್ಷ ರೂಪಾಯಿವರೆಗೂ ಕೂಡ ಹಣದ ರೂಪದೊಳಗೆ ಇವತ್ತು ದಾನ ಕೊಟ್ಟದ್ದು. ಈ ಎಲ್ಲ ಏನೇ ಇದ್ದರೂ ಕೂಡ ಶಿಕ್ಷಣಕ್ಕಾಗಿ, ಸಾಹಿತ್ಯಕ್ಕಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಬಹಳಷ್ಟು ಪ್ರಯತ್ನ ಮಾಡಿ ಏನೆಲ್ಲ ಮಾಡಿದರೂ ಕೂಡ ಇವತ್ತೇನಾಗಿದೆ ಅಂತಂದರೆ, ನಮ್ಮ ಧಾರವಾಡ ಈ ಗದಗ ಜಿಲ್ಲೆಯ ಡಿ ಸಿ ಅವರಾಗಲಿ, ಇಲ್ಲಿಯ ಅಧಿಕಾರಿಗಳು, ತಾಲೂಕು ಅಧಿಕಾರಿಗಳಾಗಲಿ, ಪ್ರೋಟೋಕಾಲ್ ಅಂತ ಯಾವ ಅನ್ನದಾನೇಶ್ವರ ಕ್ರೀಡಾಂಗಣಕ್ಕೆ ನಾಲ್ಕೂವರೆ ಎಕರೆ ಭೂಮಿ ದಾನ ಮಾಡಿದ್ದು, ಆ ನಾಲ್ಕೈದು ಕೋಟಿ ಮೇಲೆ ಇವತ್ತು ವೇತನ. ಇವತ್ತು ಇಲ್ಲಿಯ ಸ್ಥಿತಿ ನೋಡಿದರೆ ಒಂದು ಗುಂಡು ಫೂಟಿಗೆ ಎರಡೆರಡು ಸಾವಿರ ರೂಪಾಯಿ ಆಗಿದೆ. ಅಂಥ ಸ್ಥಿತಿಯೊಳಗೆ ಅದರ ಗುಣನೆ ಗಣನೆ ಮಾಡಿದರೆ ಅದೆಷ್ಟೋ ನೀವೇ ಲೆಕ್ಕ ಹಾಕಬೇಕು. ಪ್ರೋಟೋಕಾಲ್ ಅಂತ ಹೇಳಿ ಕೊನೆ ಪಕ್ಷ ಅನ್ನದಾನೇಶ್ವರ ಕ್ರೀಡಾಂಗಣದೊಳಗೆ ರಾಜ್ಯೋತ್ಸವ ಅಥವಾ ಸ್ವಾತಂತ್ರ್ಯೋತ್ಸವ ಏನೇ ಆದರೆ ಗುರುಗಳನ್ನು ಅಥವಾ ಗುರುಗಳಂತ ಬೇಡ, ದಾನಿಗಳಂತಾಗಲಿ, ಅಥವಾ ಇವತ್ತು ನಾಡೋಜ ಪ್ರಶಸ್ತಿ ಸರ್ಕಾರದ ಇದರಿಂದ ವಿಶ್ವವಿದ್ಯಾಲಯಗಳಿಂದ ಪುರಸ್ಕೃತರಾದಂಥ ವ್ಯಕ್ತಿಗಳನ್ನುವಂಥ ರೀತಿಯಿಂದ ಆಗಲಿ ಇವತ್ತು ಕರೆಯದೇ ಇರುವಂತಹದ್ದು, ಗೌರವ ನೀಡದೇ ಇರುವಂತಹ ಸಂಗತಿ ನಿಜವಾಗಲೂ ಕೂಡ ಇವತ್ತು ನಮ್ಮ ಸಂಕನೂರವರಿಗೆ ಇದನ್ನು ನೆನಪಿಸ್ಕೊಡ್ಬೇಕಾದದ್ದು. ಯಾಕಂದರೆ ಇದು ಭಕ್ತರು ಕೂಡ ವಿಚಾರ ಮಾಡುವಂತಹದ್ದು. ಆಗ ಆ ರೀತಿಯೊಳಗೆ ಇವತ್ತು ಇಂಥ ರೀತಿಯೊಳಗೆ ನಮ್ಮ ದೇಶದೊಳಗೆ, ನಮ್ಮ ನಾಡಿನೊಳಗೆ, ಯಾಕಂದರೆ ಇವತ್ತು ಅಕ್ಷರ ಶಿಕ್ಷಣಕ್ಕೆ ಮಹತ್ವನ ಇಲ್ಲ. ನಮ್ಮ ಸಂವಿಧಾನ ಹೇಳ್ತಾರೆ, ಸಂವಿಧಾನದೊಳಗೆ ಕೆಳ ಹಂತದೊಳಗೆ ಶಿಕ್ಷಣ ಬೇಕೇ ಇಲ್ಲ. ಹೆಬ್ಬೆಟ್ಟು ಹೊತ್ತವನು ಕೂಡ ಪ್ರತಿನಿಧಿ ಆಗ್ಬೋದು. ಅವನೊಬ್ಬ ಪ್ರತಿನಿಧಿ ಆದಂದ್ರೆ ಅವನನ್ನು ಏನೆಲ್ಲ ಅವನಿಗೆ ಪುರಸ್ಕಾರ, ಸ್ಥಾನ ಮಾನ ಕೊಡ್ತಾರೆ. ಗೌರವಾನ್ವಿತರು, ದಾನಿಗಳು, ಶಿಕ್ಷಣವೇತ್ತರು, ಶಿಕ್ಷಣ ತಜ್ಞರು ಏನೆಲ್ಲ ಇದ್ದವರನ್ನು ಇವತ್ತು ಸರ್ಕಾರ, ಇವತ್ತ ಪ್ರತಿನಿಧಿಗಳು ಗಮನಿಸದೇ ಇರತಕ್ಕಂತಹ ಸಂಗತಿ ನಿಜವಾಗಲೂ ಕೂಡ ಒಂದು ವಿಷಾದ ಸಂಗತಿ.